ಇಲ್ಲಿ
ಏನ್ ಹೇಳ್ರ ಯಜಮಾನ್ರ?
ನೋಡು, ಮಗಳನ್ನ ಬಂದಿರೋವರ ಚಲೋದಾನಂತ ಒಂದ್ ಮಗಳ ಒಂದ್ಸಲ ಕೇಳಿ ನೋಡುವ.
ಕೇಳ್ತೇನ್ರ. ಸಾವಿತ್ರಿ ಮಗಳ, ಏನ್ ಮಾಡತ್ತಿ ಇಲ್ಲಿ? ಬಾವ ಇಲ್ಲಿ.
ಓದ್ಕೊಳಕತ್ತೀನಿ, ಏನ್ ಹೇಳವ್ವ?
ನೋಡುವ ಮಗಳ ಸಾವಿತ್ರಿ, ನಮ್ಗ ಇನ್ ಮುಂದ ಸಾಲಿ ಕಲ್ಸಾಕ ಆಗುದಿಲ್ಲ. ಹಂಗ ನಿಮ್ ಅಣ್ಣನ್ ಲಗ್ನಾನು ಮಾಡ್ಬೇಕ್. ಅದಕ್ಕ ಈಗ ಬಂದಿರುವರ ಚಲೋ ಅದ, ಹ್ಞೂ ಅನ್ಬಿಡುವ ಮಗಳ ಸಾವಿತ್ರಿ.
ಯವ್ವ, ನಾ ನಿಮ್ಗೆ ಈಗ ಹನ್ನೆರಡು ವರ್ಷಕ್ಕ ಸಾಕಾಗಿನೇನ? ಅಲ್ಲ, ನಮ್ಮ ಮನ್ಯಾಗ ಏನ್ ಕಡಿಮೆ ಆಗೈತಿ? ಸಾಕಷ್ಟ ಜಮೀನ್ ಐತಿ, ಉದ್ಯೋಗ ಐತಿ. ನನ್ನ ಸಾಲಿ ಕಲಿಸಿ ನೌಕರಿ ಹಿಡಿಯೋ ಕನಸೈತಿ. ಅದನ್ನ ನುಚ್ಚು ನೂರ್ ಮಾಡ್ಬೇಡ್ರಿ, ನಿಮ್ ಕೈ ಮುಗ್ದ್ ಬೇಡ್ಕೋತನ.
ನೋಡುವ ಮಗಳ ಸಾವಿತ್ರಿ, ಆದ್ರೆ ಮುಂದೆ ವರನಿಗೆ ಹೇಳಿ ನಿನ್ನ ಸಾಲಿ ಕಲ್ಸಂತ ಹೇಳ್ತು, ಮದುವೆಗೆ ಒಪ್ಕೊಂಡ್ ಬಿಡುವ ಮಗಳ ಸಾವಿತ್ರಿ.
ಬ್ಯಾಡ ಯಪ್ಪ, ನನಗ ಗಂಡ ಸಂಸಾರ ಅಂದ್ರನ ಏನ್ ಗೊತ್ತಿಲ್ಲ. ಅವ್ರ ಮನ್ಯಾಗ ಮುಂದ್ ನಂಗ್ ಸಾಲಿ ಕಲಿಸ್ತಾರ ಮುಂದ್ ಏನ್ ಗ್ಯಾರಂಟಿ?
ಸಾವಿತ್ರಿ, ಹೆಚ್ಚಿಗೆ ಮಾತಾಡಬೇಡ. ಹೆಣ್ಣಾಗಿ ಹುಟ್ಟಿದ ಮೇಲೆ ಎಷ್ಟ್ ಕಲ್ತ್ರು ಏನು, ಬೋಗಾನಿಯೊಳಗ ಕೈ ಆಡ್ಸೋದು ತಪ್ಪುದಿಲ್ಲ. ನೀ ಏನಾರ ಅನ್ನು, ನಾವಂತೂ ನಿನ್ ಲಗ್ನ ಮಾಡ್ಬೇಕಂತ ನಿರ್ಧಾರ ಮಾಡ್ಬಿಟ್ಟಿವಿ. ನೀ ಒಪ್ಕೋಬೇಕು ಅಷ್ಟೇ.
ಆ ಹುಡುಗಿಗೆ ಹಂಗ್ಯಾಕ ಸಿಟಿಗೆ ಬರ್ತಿ? ಸಣ್ಣ ಹುಡುಗಿಗೆ ತಿದ್ದಿ ಸಮಾಧಾನ ಹೇಳ್ಬೇಕು.
ಏನಾರ ಮಾಡ್ಕೊರಿ ಅಪ್ಪ ಮಗಳ.
ನೋಡುವ ಮಗಳ ಸಾವಿತ್ರಿ, ನಾನ್ ನಿನ್ನ ಅಪ್ಪ ಹೇಳತ್ತೀನಿ ಕೇಳ, ನಿನ್ನ ಮುಂದ ಕಲಿಸ್ತಾರಂತ ಹೇಳ್ತೀನಿಲ್ಲೋ, ಸುಮ್ಮ ಮದುವೆಗೆ ಒಪ್ಕೊಂಡ್ ಬಿಡುವ ಮಗಳ. ಶಾರದಾ, ಬೀಗರಿಗೆ ಫೋನ್ ಹಚ್ಚುನು. ಹಲೋ ರೀ. ಹಾ ಹಲೋ ರೀ ಬೀಗ್ರ.
ಹಾ ಹೇಳ್ರಿ ಮಾಮಾರ.
ಹಾ ಆರಾಮದಿರಿ?
ಹಾ ಆರಾಮದಿರಿ, ನೀವ್ ಆರಾಮದಿರಿ?
ಏ ನಾವೆಲ್ಲ ಭಾರಿ ಆರಾಮದಿವಿ ಬಿಡ್ರಿ.
ಏನ್ ಮಳಿ ಅದು ಹೆಂಗೈತ್ರಿ?
ಏ ನಮ್ಮ ಮಳಿ, ನಮ್ ಊರ್ ಕಡೆ ಮಳಿ ಸ್ವಲ್ಪ ಕಡಿಮೆ ಐತ್ರಿ.
ಏನ್ ಬಿಡ್ರಿ, ನಮ್ ಊರ್ ಕಡೆ ಏನ್ ಬಿಡವಲ್ತು ಮಳಿ.
ಏ, ಹಂಗಾರ್ರಿ ಒಂದೊಂದ್ ತಂದಲ್ಲಿ ಹಂಗ ಇರ್ತೈತ್ರಿ.
ಹಾ ರೀ.
ಏ ಜರ ತಡಿಯ ಬೀಗ್ರ.
ಹಾ ಹೇಳ್ರಿ ಮಾಮಾರ.
ನಮ್ಮ ನಮ್ಮ ಮಗಳ್ರಿ ಮದ್ವಿಗೆ ಒಪ್ಕೊಂಡಾಳ್ರಿ.
ಒಪ್ಕೊಂಡಾರ್ರಿ?
ಹಾ ಮತ್ತ ಸೋಮವಾರ ಮುಹೂರ್ತ ಚಲೋ ಐತಿ.
ತಡಿ ತಡಿ, ನಾ ಅಪ್ಪಾರ್ ಕಾಯಿ ಕೊಡ್ತೀನಿ, ಮಾತಾಡುವಂತ್ರಿ.
ಹಾ ಕೊಡ್ರಿ ಕೊಡ್ರಿ.
ಯಪ್ಪ ಹಿಡಿ ಫೋನ್ ಹಚ್ಚಾರ ಬೀಗ್ರ.
ಹಲೋ ರೀ ಬಿಗ್ರ, ಏನ್ ಮಾಡತ್ತರಿ?
ಹಲೋ ರೀ ಬೀಗ್ರ. ಏನಿಲ್ರಿ, ಹಂಗ ನಾವು ಸುಮ್ಮ ಕೆಲಸ ಏನಿದ್ರಕಿಲ್ರಿ ಕೂತಿದ್ವಿ ಮನ್ಯಾಗ್ರಿ.
ಹೌದನ್ರಿ?
ಹಾ ಆರಾಮದಿರಿ?
ಆರಾಮದೀವ್, ನೀವರೆಲ್ಲ ಆರಾಮದಿರಿ?
ಹಾ ನಾವು ಎಲ್ಲ ಆರಾಮದೀವ್ರಿ. ನೋಡ್ರಿ, ನಮ್ ಮಗಳ ಸಾವಿತ್ರಿ ಮದ್ವಿಗೆ ಒಪ್ಕೊಂಡಾಳ್ರಿ.
ಹೌದನ್ರಿ?
ಹಾ ಮುಂದೆ ಸೋಮವಾರ ಮುಹೂರ್ತ ಚಲೋ ಐತಲ್ರಿ.
ಸೋಮಾರ ಅನ್ರಿ?
ಹಾ ರೀ.
ಸೋಮವಾರ ದಿನ ಒಳ್ಳೆ ಚ ಒಳ್ಳೆ ಮುಹೂರ್ತ ಚಲೋ ಐತ್ರಿ, ಅದ ದಿವಸ ಮದ್ವಿ ಇಟ್ಕೊಂಡಾಳ್ರಿ.
ಸೋಮವಾರ ದಿನ ಮದ್ವಿ ಇಟ್ಕೊಂಡ್ ಬಿಡ್ ನೋಡ್ರಿ.
ಹಾ ಹಂಗಾರ ರೀ ಸೋಮವಾರ ಲಗ್ನ ಕರ್ಕೊಂಡ ಬೆಳಗ್ಗೆ ಬೇಗ ಬಂದ್ಬಿಡ್ರಿ ಹಂಗಾರ.
ಬಂದ್ ಬಿಡ್ತೀವಿ.
ಹಾ ಬರ್ರಿ ಬರ್ರಿ.
ನಮಸ್ಕಾರ.
ಹಾ ನಮಸ್ಕಾರ.
ಯಪ್ಪ ಫೋನ್.
ಸಾವಿತ್ರಿ ಇದಾಳ್ರಿ? ಅಲ್ಲೇ ಎಲ್ಲೋ ಕೋಲೆನಾಗ ಕೂತಿರ್ಬೇಕು ನೋಡವ.
ಯಾಕ ಸಾವಿತ್ರಿ ಅಳಾತಿ? ಸಾಲಿಗಿನ ಸಜ್ಜು ಆಗಿಲ್ಲ?
ನಮ್ಮ ಅಪ್ಪ ಅವ್ವ ನನಗ ಸಾಲಿಗೆ ಬ್ಯಾಡ ಅನ್ನಕತ್ತಾರ. ನನ್ನ ಗಂಡನ್ ನೋಡಿ ಲಗ್ನ ಮಾಡ್ಬೇಕಂತ ನಿರ್ಧಾರ ಮಾಡ್ಯಾರ.
ನಿನ್ ಒಪ್ಪಿಗೆ ಇಲ್ಲದ್ರ ನಿನ್ ಮದ್ವಿ ಹಂಗ್ ಮಾಡ್ತಾರ?
ನಮ್ಮ ಅಪ್ಪ ಅವ್ವ ಎಷ್ಟ್ ಹೇಳಿದ್ರು ಕೇಳುವಾರ.
ಹಾ, ನಮ್ ಸಾಲ್ಯಾಗ ಮಕ್ಕಳ ಸಹಾಯವಾಣಿ ಸರ್ ಹಾಕಿದಿರ್ಲಕ್ಕ ಆಫೀಸ್ ಕುಲಿಯದಾಗ ಒಂದು ಜೀರೋ ಒಂಬತ್ತು ಎಂಟು, ಅದಕ್ಕೆ ಫೋನ್ ಮಾಡಿ ನಮಗೆಲ್ಲ ಸಹಾಯ ಮಾಡ್ತಾರ ನೋಡು.
ಹೌದಿಲ್ಲ, ಮಾಡುನು ತಡಿಯ. ಈಗ ಅಪ್ಪ ಅವ್ವ ಹೊರಗದಾರ, ಫೋನ್ ಮಾಡುನು. ನಮಸ್ಕಾರ ರೀ ಮೇಡಮ್. ನಮಸ್ಕಾರ ರೀ ಮೇಡಮ್.
ನಮಸ್ಕಾರ ರೀ.
ಮಹಿಳಾ ಮತ್ತು ಮಕ್ಕಳ ಇಲಾಖೆ ಏನ್ರಿ?
ಹೌದು, ಯಾರಮ್ಮ ಮಾತಾಡೋದು?
ನಾನು ಸಾವಿತ್ರಿ ಅಂತ್ರಿ, ಮುಧೋಳ್ ತಾಲೂಕಿನಿಂದ ಸಂಗಾನಟ್ಟಿ ಊರಿಂದ ಮಾತಾಡಕತ್ತೀನ್ರಿ.
ಸರಿ, ಏನಾಗ್ಬೇಕಿತ್ತಮ್ಮ?
ನೋಡ್ರಿ ಮೇಡಮ್, ನಮ್ ಮನ್ಯಾಗ್ರಿ ನನ್ ಮದ್ವಿ ನನ್ ಲಗ್ನ ಮಾಡ್ಬೇಕಂತ ನಿರ್ಧಾರ ಮಾಡ್ಯಾರ. ನಾ ಎಷ್ಟೋ ಹೇಳಿದ್ರು ಕೇಳುವಾರಿ. ನನಗ ಸಾಲಿ ಕಲಿತ ನೌಕರಿ ಹಿಡಿಯೋ ಕನಸೈತ್ರಿ. ದಯವಿಟ್ಟು ಬಂದು ಲಗ್ನ ತಡೀರಿ ಮೇಡಮ್.
ಸರಿ, ನೀನೇನು ಚಿಂತೆ ಮಾಡ್ಬೇಡಮ್ಮ, ನಾವು ಕೂಡ್ಲೇ ಬರ್ತಾ ಇದ್ದೇವೆ.
ಆಯ್ತ್ರಿ ಮೇಡಮ್.
ಈಗ ಬಂದ್ರಿ ಬೀಗ್ರ?
ಈಗ ಬಂದಿ ನೋಡಿ.
ಹಾ, ಆರಾಮದಿರಿ? ಹಾ, ಒಳಗ್ ಬರ್ರಿ ಬರ್ರಿ. ಏ ಶಾರದಾ, ಹಳಿ ಅಂದ್ರೆ ಒಂದ್ ಕುರ್ಚಿ ತಗೊಂಬರ. ತಗೋರಿ, ಕುಂದ್ರಿ ಹಳೆ.
ಬ್ಯಾಡ್ ಬಿಡ್ರಿ ಮಾಮಾರ್, ಏನ್
ಏ ನಾ ಇಲ್ಲ ಮನಿ ಹಳೆ ಕೆಳಗ್ ಕುಂದ್ರಿ.
ಏನ್ ಬಿಡ್ರಿ ನೀವು ಹಿಂಗ್ಯಾಕ್ ಮಾಡ್ತೀರಿ?
ಕುಂದ್ರ ಕುಂದ್ರ ಕುಂದ್ರ, ಎಲ್ ಬಿಡ್ರಿ. ಹಾ, ಏನೆಲ್ಲ ಆರಾಮದಿರಲ್ರಿ?
ಆರಾಮದೀವ್ರಿ.
ಚಾ ಕುಡ್ರಿ, ತಗೋರಿ.
ವಾತ್ ಏನ್ ತಂದಿರ್ ಚಾ?
ಚಾ ಕುಡ್ರಿ, ತಗೋರಿ, ಚಾ ತಗೋರಿ.
ಇಲ್ಲಿ ಸಾವಿತ್ರಿ ತಂದೆ ತಾಯಿ ಯಾರಿ?
ಯಜಮಾನ್ರ, ಹೊರಗ್ ಯಾರೋ ಇಬ್ರು ಬಂದಾರ, ನನ್ಗೂ ಯಾರಂತ ತಿಳಿವಾತ್, ಬರ್ಲಾ ನೋಡ್ ಬರ್ರಿ.
ಜರ ತಡಿ ಬನ್ನಿ. ಯಾರ್ ಈ ಸಾಹೇಬ್ರ ಏನಾಗ್ಬೇಕಾಗಿತ್ರಿ?
ನಾವು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಬಂದಿದ್ದೇವೆ.
ಹೌದ್ರಿ?
ಇಲ್ಲಿ ಸಾವಿತ್ರಿಗೆ ಬಲವಂತದಿಂದ ಮದುವೆ ಮಾಡ್ತಾ ಇದ್ದೀರಿ ಅಂತ ಗೊತ್ತಾಯ್ತು.
ಏ ಹಂಗೇನಿಲ್ರಿ, ನಮ್ ಮಗಳು ಮದ್ವಿಗೆ ಒಪ್ಕೊಂಡಾಳ್ರಿ.
ಆದ್ರೆ ನಮ್ಗ ಯಾರೋ ಒಬ್ರು ತಿಳಿಸಿದಾರೆ, ನೀವು ಆಕಿಗೆ ಬಲವಂತದಿಂದ ಮದ್ವಿ ಮಾಡಕತ್ತಾರತ್ತ.
ಹಂಗೇನಿಲ್ರಿ ಸಾಹೇಬ್ರ.
ಇಲ್ಲಿ ಮಧು ಮಗ ಯಾರೀ? ಆ ಮಹಾನ್ ಭವನ್ ಮುಖ ತೋರಿಸ್ರಿ.
ನಾನಾ ರೀ ಸಾಹೇಬ್ರ. ಯಾಕ್ರಿ?
ನಿನಗೆ ವಯಸ್ಸೆಷ್ಟು ತಮ್ಮ?
ನನ್ಗೀಗ ಹದಿನೆಂಟ್ರಿ ಸಾಹೇಬ್ರ.
ಅಯ್ಯೋ ದೇವರೇ, ಜಗತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಮುಂದೆ ಹೋಗ್ತಾ ಇದ್ರು ನಮ್ಮ ಹಳ್ಳಿಯ ಜನ ಇನ್ನೂ ಹಿಂದೆ ಉಳಿದಿದಾರಲ್ರಿ. ಇವರಿಗೆ ಚಿಕ್ಕ ಚಿಕ್ಕ ಮಕ್ಕಳ ಮದುವೆ ಮಾಡೋ ಮನಸ್ಸಾದ್ರೂ ಹೇಗೆ ಬರುತ್ತೋ?
ಮಿನಿಸ್ಟರ್ ಮದುಮಗ ನೀನು ಮಾಡ್ಕೋತಾ ಇರೋದು ಬಾಲ್ಯ ವಿವಾಹ. ನೋಡು, ಕಾನೂನಿನ ಪ್ರಕಾರ ಮದುವೆ ಆಗಲು ಗಂಡಿಗೆ ಕನಿಷ್ಠ ಇಪ್ಪತ್ತೊಂದು ವಯಸ್ಸು, ಹೆಣ್ಣಿಗೆ ಕನಿಷ್ಠ ಹದಿನೆಂಟು ಆಗಿರಬೇಕು.
ಬಾಲ್ಯ ವಿವಾಹ ಅಪರಾಧಕ್ಕೆ ಶಿಕ್ಷೆ ಏನಿದೆ ಗೊತ್ತಾ?
ಏನಿದೆ?
ಬಾಲ್ಯ ವಿವಾಹ ಎರಡು ವರ್ಷಗಳವರೆಗೆ ಜೈಲುವಾಸ ಅಥವಾ ಒಂದು ಲಕ್ಷ ರೂಪಾಯಿದವರೆಗೆ ದಂಡ ಅಥವಾ ಎರಡು ಬಾಲ್ಯ ವಿವಾಹ ಎನ್ನುವುದು ಜಾಮೀನು ರಹಿತ ಅಪರಾಧವಾಗುತ್ತದೆ.
ಹಂಗಂದ್ರಿ ಸಾಹೇಬ್ರ, ಇಲ್ಲಿ ಯಾರ್ಯಾರ ತಪ್ಪಿತಸ್ಥರಾಕಾರಿ?
ಯಾರ್ಯಾರು ತಪ್ಪಿತಸ್ಥರೆಂದರೆ ಬಾಲ್ಯ ವಿವಾಹವಾಗುವ ವಯಸ್ಕ ವ್ಯಕ್ತಿ, ಪಾಲಕರು, ಪೋಷಕರು ಮುಂತಾದವರು ಹಾಗೂ ಮಗುವಿನ ಜವಾಬ್ದಾರಿ ಹೊತ್ತ ಯಾವುದೇ ಸಂಸ್ಥೆ ಅಥವಾ ವ್ಯಕ್ತಿಯ ನಿರ್ಲಕ್ಷ್ಯತೆಯಿಂದ ಬಾಲ್ಯ ವಿವಾಹ ತಡೆಯಲು ವಿಫಲರಾದವರು, ಕಾಯ್ದೆಯಡಿ ನೀಡಿದ ಜವಾಬ್ದಾರಿಯನ್ನು ಉಲ್ಲಂಘಿಸಿದವರು, ಇವರೆಲ್ಲರೂ ತಪ್ಪಿತಸ್ಥರೇ.
ಅದೆಲ್ಲ ಇಲ್ರಿ ಸಾಹೇಬ್ರ, ನಮ್ ಹೆಣ್ ಹೆತ್ತವ್ರ ಕಷ್ಟ ನಿಮ್ಗೇನ್ ಗೊತ್ತು? ಬಾಲ್ಯ ವಿವಾಹ ಮಾಡೋದ್ರಿಂದ ಏನಾಗ್ತೈತಿ?
ನೋಡಮ್ಮ, ಆ ಚಿಕ್ಕ ಮಗಳನ್ನು ಮದುವೆ ಮಾಡಿದರಿಂದ ವಯಸ್ಸಿಗೆ ಮೀರಿದ ಜವಾಬ್ದಾರಿ ವಹಿಸಿದಂತಾಗುತ್ತದೆ. ಹಾಗೆಯೇ ಅಪ್ರಾಪ್ತ ವಯಸ್ಸಿನಲ್ಲಿ ಮದುವೆ ಮಾಡಿದರೆ ಗರ್ಭಕೋಶ ಬೆಳವಣಿಗೆ ಪೂರ್ಣಗೊಳ್ಳದೆ ಗರ್ಭಪಾತ, ಗರ್ಭಚೀಲಕ್ಕೆ ಪೆಟ್ಟು ಬೀಳುವುದರಿಂದ ಹೆರಿಗೆ ಸಮಯದಲ್ಲಿ ಅಕಾಲಿಕ ಮರಣಕ್ಕೆ ತುತ್ತಾಗಬಹುದು. ಹಾಗೆಯೇ ಅತಿಯಾದ ಋತುಸ್ರಾವ, ವಿಕಲಾಂಗ ಮಕ್ಕಳು ಜನಿಸುವ ಸಾಧ್ಯತೆ ಇರುತ್ತದೆ. ಹಾಗೆಯೇ ಲೈಂಗಿಕ ಕಾಯಿಲೆಗಳಾದ ಎಚ್ I V ಅಥವಾ ಏಡ್ಸ್ ಬರುವ ಸಾಧ್ಯತೆ ಇರುತ್ತದೆ.
ಬಾಲ್ಯ ವಿವಾಹವಾಗುವ ಮಗು ಬಾಲ್ಯಾವಸ್ಥೆ, ಬಾಲ್ಯ ವಿಕಾಸದಿಂದ ವಂಚಿತವಾಗುತ್ತದೆ. ಬಾಲ್ಯ ವಿವಾಹಕ್ಕೆ ಒಳಗಾದ ಮಗು ಮಾನಸಿಕ ಕ್ಷೋಭೆಗೆ ಒಳಗಾಗುತ್ತದೆ. ಇದರಿಂದ ದೇಶದ ಅಭಿವೃದ್ಧಿ ಕುಂಠಿತವಾಗುತ್ತದೆ.
ಇಷ್ಟೆಲ್ಲಾ ಸಮಸ್ಯೆಯನ್ನು ಹೇಳಿದೀವ್ರಿ. ಅಟು ಮೀರಿ ನೀವು ಲಗ್ನ ಮುಂದುವರಿಸ್ತೀನಂದ್ರ ನಿಮ್ ಮೇಲೆ ನಾವು ಕಾನೂನಿನ ಪ್ರಕಾರ ಕಠಿಣವಾದ ಶಿಕ್ಷೆ ತಗೋಬೇಕಾಕತ್ರಿ.
ಏ ಇಲ್ರಿ ಸಾಹೇಬ್ರ, ದೇವ್ರಂಗ್ ಬಂದ ನಮ್ ಕಣ್ ತೆರ್ಸ್ಬಿಟ್ರಿ.
ನಾವೀಗೆಂದೂ ನಮ್ಮ ಮಗಳನ್ನ ತಕ್ಕ ವಯಸ್ಸಿಗೆ ಬರೋವರೆಗೆ ಮದ್ವಿ ಮಾಡುದಿಲ್ರಿ.
ಹೌದ್ರಿ ಸಾಹೇಬ್ರ, ನಮ್ದು ತಪ್ಪಾತ್ರಿ, ನಂಗೂ ತಿಳಿದಿರ್ಲಿಲ್ಲ. ನಮ್ಮ ಮನೆ ಹಿರಿಯರ್ ಮಾತ್ ಕೇಳಿ ನಾನು ಬಂದಿದ್ದೆ ರೀ.
ನಮ್ದು ತಪ್ಪಾತ್ರಿ ಸಾಹೇಬ್ರೆ, ನನ್ ಮಗಗ್ ಇಪ್ಪತ್ತೆರಡು ವಯಸ್ಸಾಗೋ ಮಟ್ಟ ನಾವು ಮದ್ವೆ ಮಾಡುದಿಲ್ರಿ.
ನಿಮ್ಗೆಲ್ಲ ಅಷ್ಟ ತಿಳಿದ್ರ ನಮಗೂ ಅಷ್ಟ ಸಾಕ. ಇನ್ ಮುಂದ ನಿಮ್ ಯ- ನಿಮ್ ಊರಾಗ ಯಾವ್ದೇ ಬಾಲ್ಯ ವಿವಾಹ ನಡೆಯುತ್ತಿದ್ರು ಅದನ್ನ
ಅಥವಾ ಅದನ್ನ ತಡೆಯೋದಕ್ಕೆ ಆಗದಿದ್ರೂ ನಮಗೆ ಇಲಾಖೆಗೆ ತಿಳಿಸಬೇಕು.
ನಮ್ಮ ಇಲಾಖೆಯ ಸಹಾಯವಾಣಿ number one zero nine eight.
ಒಂದು ಜೀರೋ ಒಂಬತ್ತು ಎಂಟು ಅಲ್ರಿ?
ಖಂಡಿತ ಮಾಡ್ಕೊಳ್ರಿ, ನಿಮಗ್ ಫೋನ್ ಮಾಡ್ಕೊ.
ಆಗಲಿ ಬಿಡಿ ಹೆಣ್ಣಿಗೆ ಹದಿನೆಂಟು, ಈಗಲೇ ಏಕೆ ತಾಳಿಯ ನಂಟು? ಎಲ್ಲರೂ ಬನ್ನಿ ಒಂದಾಗಿ, ಬಾಲ್ಯ ವಿವಾಹ ತಡೆಯಲು ಮುಂದಾಗಿ. ಅವಳೇ ಒಂದು ಮಗು, ಅವರಿಗೇಕೆ ಇನ್ನೊಂದು ಮಗು?
ಧನ್ಯವಾದಗಳು.
ಧನ್ಯವಾದಗಳು.